Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನೆಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗಾರ್ಗೆ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಪೂರಿ ಅಂತ ಉಪ್ತತೆ, ಹತ್ತಿ ರಸ ಅಂತೀವಲ್ಲ ಆ ಥರ ಇರುತ್ತೆ ಈ ಗಾರ್ಗೆ, ಸಖತ್ತಾಗಿರುತ್ತೆ. ಯಾವುದೇ ಕನ್ಫ್ಯೂಸಿಂಗ್ ಇಲ್ಲದೆ ನಿಮಗೆ ಈ ರೆಸಿಪಿನ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಕಡೆ ಕಜ್ಜಾಯ ಅಂತ ಮಾಡ್ತಾರೆ, ಕೆಲವೊಂದು ಕಡೆ ನುಚ್ಚಿನಿಂದ ಗಾರ್ಗೆ ಮಾಡ್ತಾರೆ, ಇನ್ನೊಂದು ಕಡೆ ಹಿಟ್ಟಿನಿಂದ ಗಾರ್ಗೆ ಮಾಡ್ತಾರೆ. ನಾನಿವತ್ತು ಗೋಧಿ ಹಿಟ್ಟಿನಿಂದ ಈ ಸ್ವೀಟ್ನ ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಕಂಟಿನ್ಯೂ ಮಾಡಿ ಸಾಕಾಯ್ತಪ್ಪ ಅಂದರೆ ಹಿಟ್ಟು ಬೇಕಾದ್ರೆ ಎತ್ತಿಡ್ಬೋದು. ಇದಕ್ಕೆ ಫ್ರಿಜ್ಜು ಕೂಡ ಬೇಕಾಗಲ್ಲ. ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಿದ್ದೀನಿ, ನಿಮಗೆ ಇಷ್ಟ ಆಗಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತೀರಾ ಒಮ್ಮೆ ಟ್ರೈ ಮಾಡಿದ ಮೇಲೆ. ಗೋಧಿ ಹಿಟ್ಟು ಬೆಲ್ಲ ಇದ್ದರೆ ಸಾಕು, ಈ ಸ್ವೀಟ್ ರೆಡಿ ಆಗಿಬಿಡುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸಿಂದನೇ ಈ ಸ್ವೀಟ್ನ ರೆಡಿ ಮಾಡ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಬೌಲ್ ಆಗೋವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಅರ್ಧ ಬೌಲ್ ಆಗೋವಷ್ಟು, ಏನು ಒಂದು ಬೌಲ್ ಬೆಲ್ಲ ತೊಗೊಂಡಿದ್ನೋ ಅದೇ ಬೌಲಿಂದ ಅರ್ಧ ಬೌಲ್ ಆಗೋವಷ್ಟು ನೀರು ಹಾಕ್ಕೊತಿದ್ದೀನಿ. ಬೆಲ್ಲದ ಜೊತೆಗೆ ಒಂದು ಟೀ ಸ್ಪೂನ್ ಆಗೋವಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕೋದ್ರಿಂದ ಮೇಲಿನ ಲೇಯರು ಗರಿ ಗರಿಯಾಗಿರುತ್ತೆ, ಒಳಗೆಲ್ಲ ಸ್ಮೂತ್ ಇರುತ್ತೆ. ಅದಕ್ಕೋಸ್ಕರ ನೀವಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಲಿಕ್ಕೆ ಹೋಗಬೇಡಿ. ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಮತ್ತೆ ಇಲ್ಲಿ ಕನ್ಫ್ಯೂಸ್ ಆಗಬೇಡಿ, ಪಾಕ ಮಾತ್ರ ತೆಗಿಯೋಕ್ಕೆ ಹೋಗ್ಬೇಡಿ. ಜಸ್ಟ್ ಬೆಲ್ಲ ಕರಗಿಸ್ಕೊಂಡು ಅದರಲ್ಲಿ ಇರ್ತಕ್ಕಂಥ ಏನಾದರೂ ಕಸರು ಅಂತೀವಲ್ವ ಅದನ್ನು ಸೋಸ್ಲಿಕ್ಕೋಸ್ಕರ ನಾನಿಲ್ಲಿ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಮತ್ತೆ ನೀವು ಕನ್ಫ್ಯೂಸ್ ಆಗಿ ಮತ್ತೆ ಪಾಕ ತೆಗಿಬೇಕಪ್ಪ ಅಂತ ಏನು ಕನ್ಫ್ಯೂಸ್ ಆಗಬೇಡಿ. ಈ ಥರ ಸೋಸ್ಕೊಂಡು ಒಂದು ಹಾಫ್ ಆನ್ ಅವರು ಆರ್ಲಿಕ್ಕೆ ಬಿಡಿ. ಕಂಪ್ಲೀಟಾಗಿ ಇದು ಆರಬೇಕು, ಇದ್ರಲ್ಲಿ ಕೂಡ ಕನ್ಫ್ಯೂಸ್ ಆಗಬೇಡಿ. ಬಿಸಿ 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 ಬೆಲ್ಲದ ನೀರು ಜೊತೆಗೆ ಮತ್ತೆ ನೀವು ಗೋಧಿ ಹಿಟ್ಟನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ. ಕಂಪ್ಲೀಟಾಗಿ ಆರಿದ ಮೇಲೆ ನೀವು ಯಾವ ಕಪ್ಪಿಂದ ಬೆಲ್ಲ ತೊಗೊಂಡಿದ್ರೋ ಅದೇ ಕಪ್ಪಿಂದ ಗೋಧಿ ಹಿಟ್ಟು ತೊಗೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ಗೋಧಿ ಹಿಟ್ಟು ಮತ್ತು ಬೆಲ್ಲನ ಕರೆಕ್ಟಾಗಿ ಒಂದು ಕಪ್ಪು ಬೆಲ್ಲಗೆ ಒಂದು ಕಪ್ಪು ಗೋಧಿ ಹಿಟ್ಟು ಮೆ ಕರೆಕ್ಟ್ ಮೆಜರ್ಮೆಂಟು ಈ ಥರ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನು ಕಲಿಸ್ಬೇಕು. ಕಲಿಸ್ತಾ ಕಲಿಸ್ತಾ ಒಂಥರ ಜಿಗಿ ಬಂದಂಗೆ ಆಗುತ್ತೆ ಹಿಟ್ಟು ಮತ್ತು ಬೆಲ್ಲ ಎರಡು ಮಿಕ್ಸ್ ಆದಮೇಲೆ. ಈ ಟೈಮಲ್ಲಿ ನೀವು ಸ್ಪೂನಿಂದ ಕಲಿಸ್ಲಿಕ್ಕೆ ಆಗಲ್ಲ, ಕೈಯಿಂದನೇ ಕಲಿಸ್ಬೇಕು. ಯಾಕಂದರೆ ತುಂಬ ಜಿಗಿ ಬಂದಂಗೆ ಆಗ್ಬಿಡುತ್ತೆ. ತುಂಬ ಗಟ್ಟಿ ಆಯ್ತಪ್ಪ ಅಂತ ಆ ಫೀಲ್ ಏನಾದರೂ ನಿಮಗೆ ಅನ್ನಿಸ್ತಪ್ಪ ಅಂದರೆ ಇಲ್ಲಿ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡು ಮತ್ತೆ ಕಲಿಸ್ಕೋಬೋದು. ನೋಡಿ ಇಲ್ಲಿ ಇವಾಗ ನಂದು ತುಂಬ ಗಟ್ಟಿ ಅನ್ನಿಸ್ತು, ಹಂಗಾಗಿ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡು ಒಂದು ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಹಂಗಂತ ನೀವು ಪೂರ್ತಿ ತೆಳ್ಳಗೆ ಮಾಡ್ಕೊಬೇಡಿ, ಇದು ಕರೆಕ್ಟಾಗಿ ಗಾರ್ಗೆ ಬಿಡೋವಷ್ಟು ಮಾತ್ರ ತೆಳು ಇರಬೇಕು, ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೀವು ಕಲಸಿದಾದ್ಮೇಲೆ ಕೈ ಒದ್ದೆ ಮಾಡಿಕೊಂಡು ಹಿಟ್ಟನ್ನ ಮುಟ್ಟಿದ್ರೆ ಕೈಗೆ ಹತ್ತಿರಬಾರ್ದು, ಆ ಥರ ಇತ್ತಪ್ಪ ಅಂದ್ರೆ ಇದು ಕರೆಕ್ಟಾಗಿ ನೀವು ಕಲಸಿದ್ದೀರಾ ಅಂತ ಅರ್ಥ. ಈ ಥರ ಎಲ್ಲ ಕಲಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋವಷ್ಟು ಶುಂಠಿ ಪುಡಿನ ಹಾಕ್ತಿದ್ದೀನಿ. ಶುಂಠಿ ಪುಡಿ ಹಾಕ್ಕೊಂಡಾದ್ಮೇಲೆ ಮತ್ತೆ ನೀಟಾಗಿ ಕಲಸಿ ಇದಕ್ಕೆ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗೋವಷ್ಟು ಒಣ ಕೊಬ್ಬರಿ ಹಾಕ್ಕೊಂತಿದ್ದೀನಿ. ಇಲ್ಲಿ ಕೂಡ ಜಾಸ್ತಿ ಒಣ ಕೊಬ್ಬರಿನ ಯೂಸ್ ಮಾಡಬಾರ್ದು, ಕರೆಕ್ಟಾಗಿ ಒಂದರಿಂದ ಎರಡು ಟೀ ಸ್ಪೂನ್ ಆಗೋವಷ್ಟು ಒಣ ಕೊಬ್ಬರಿನ ಈ ಥರ ತುರ್ಕೊಂಡು ಮತ್ತೆ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಯಾಕಂದರೆ ಜಾಸ್ತಿ ಒಣ ಕೊಬ್ಬರಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಕರೆಕ್ಟಾಗಿ ಒಣ ಕೊಬ್ಬರಿ ಕೂಡ ಒಂದರಿಂದ ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಹಾಕ್ಕೊಳ್ಳಿ. ಅದು ಕೂಡ ಬಾಯಲ್ಲಿ ಸಿಕ್ಕಾಗೆಲ್ಲ ಸಖತ್ ಟೇಸ್ಟ್ ಕೊಡುತ್ತೆ. ಎಲ್ಲನೂ ಹಾಕ್ಕೊಂಡು ಈ ಥರ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಡಿ. ಅದು ಒಣ ಕೊಬ್ಬರಿ ಕೂಡ ಕಾಣಿಸಲ್ಲ ನೀವು ಕಲಸಿದಾದ್ಮೇಲೆ. ಚೆನ್ನಾಗಿ ಕಲಸಿದಾದ್ಮೇಲೆ ಇದನ್ನು ಒನ್ ನೈಟ್ ಬಿಡಬೇಕು. ಕಲಸಿದ ತಕ್ಷಣ ಈ ಸ್ವೀಟು ಮಾಡ್ಲಿಕ್ಕೆ ಬರಲ್ಲ. ನೀವು ಬೆಳಗ್ಗೆ ಮಾಡ್ತೀರಪ್ಪ ಅಂದರೆ ನೈಟೇ ನೆನೆ ಇಡಬೇಕು, ಇಲ್ಲ ನೈಟ್ ಮಾಡ್ತೀರಪ್ಪ ಅಂದರೆ ಬೆಳಗ್ಗೆ ನೆನೆ ಇಡಬೇಕು. ನೋಡಿ, ಇವಾಗ ಒಂದು ನೈಟ್ ಬಿಟ್ಟಾದಮೇಲೆ ಕರೆಕ್ಟಾಗಿ ಹಿಟ್ಟೆಲ್ಲ ಈ ಥರ ಒಂದು ಅದಕ್ಕೆ ಚೆನ್ನಾಗಿ ರೆಡಿಯಾಗಿದೆ. ನಾನಿಲ್ಲಿ ಒಂದು ಚಿಟಿಕೆ ಆಗೋವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಬರೀ ಉಪ್ಪಿಲ್ದಂಗೆ ಅಡುಗೆ ಮಾಡಬಾರ್ದು ಅಂತಾರಲ್ವ, ಸೊ ಹಂಗಾಗಿ ನಾನೆಲ್ಲ ರೆಸಿಪಿಗಳಿಗೂ ಸ್ವೀಟ್ ಮಾಡಿದ್ರು ಖಾರ ಮಾಡಿದ್ರು ಕೂಡ ಒಂದು ಚಿಟಿಕೆ ಆಗೋವಷ್ಟು ಉಪ್ಪು ಹಾಕ್ಕೊತೀನಿ. ಇದಕ್ಕೇ ನಾನಿಲ್ಲಿ ಗಸಗಸೆ ಮತ್ತು ಎಳ್ಳನ್ನ ಹಂಚಲ್ಲಿ ಹುರ್ಕೊಂಡಿದ್ದೆ. ಫ್ರೈ ಮಾಡಿರ್ತಕ್ಕಂಥ ಎಳ್ಳು ಮತ್ತು ಗಸಗಸೆನ ಇದ್ರೊಳಗೆ ಹಾಕ್ಕೊಂಡು ಬೆಳಗ್ಗೆ ಹಾಕ್ಕೋಬೇಕು, ರಾತ್ರಿನೇ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಮಾಡಬೇಕಾದ್ರೆ ನೀವು ಯಾವಾಗ ಮಾಡ್ತೀರಪ್ಪ ಅನಿಸುತ್ತೋ ಆ ಟೈಮಲ್ಲಿ ನೀವು ಗಸಗಸೆ ಮತ್ತು ಎಳ್ಳನ್ನ ಹಾಕ್ಕೋಬೋದು. ಹಾಕ್ಕೊಂಡು ಇದು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ಇದು ಎಲ್ಲ ನೆಂದು ಸ್ಮೂತ್ ಆಗಿಬಿಟ್ಟಿರುತ್ತೆ ಹಿಟ್ಟು. ನೀವು ಕಲಸಿದ ತಕ್ಷಣ ಪಟ್ಟಂತ ಮಾಡ್ಬೋದೇನಪ್ಪ ಅಂತ ಆ ಥರ ಮಾಡಬೇಡಿ. ಅದಕ್ಕೋಸ್ಕರ ನಾನು ವೀಡಿಯೋನ ಫುಲ್ ವಾಚ್ ಮಾಡಿ ತುಂಬ ಟ್ರಿಕ್ಸ್ನ ಹೇಳ್ತಾ ಹೋಗ್ತೀನಿ. ನೀವು ಅರ್ಧ ಬರ್ಧ ನೋಡಿ ಆಮೇಲೆ ಡೈರೆಕ್ಟಾಗಿ ಮಾಡೋಕ್ಕೋದ್ರೆ ಮತ್ತೆ ರೆಸಿಪಿನೇ ಕೆಟ್ಟಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ಕಂಪ್ಲೀಟಾಗಿ ನಾನು ಹಾಕಿರ್ತಕ್ಕಂಥ ವೀಡಿಯೋನ ಎಲ್ಲನೂ ವಾಚ್ ಮಾಡಿ. ಹಾಗಾದರೆ ಕೆಲವೊಂದು ಟ್ರಿಕ್ ಸಮೇತ ನಾನು ರೆಸಿಪಿನ ತೋರಿಸ್ತೀನಿ. ಈ ಥರ ಎಲ್ಲ ಕಂಪ್ಲೀಟಾಗಿ ಕಲಿಸ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲ್ಗೆ ಒಂದು ಬಟ್ಟೆ ಯಾವುದಾದ್ರೂ ಕಾಟನ್ ಬಟ್ಟೆ ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೊಳ್ಳಿ. ರೆಡಿ ಆದಮೇಲೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಈ ಥರ ಫಿಂಗರಿಂದನೇ ನೀರನ್ನೆಲ್ಲ ಈ ಥರ ಬಟ್ಟೆಗೆ ಹಚ್ಚಿ ನಿಮಗೆ ಎಷ್ಟು ಅಂದರೆ ಗಾರ್ಗೆ ಯಾವ ಶೇಪಲ್ಲಿ ಮತ್ತು ದೊಡ್ಡದು ಬೇಕಿತ್ತಂದರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ ಹಿಟ್ಟು, ಚಿಕ್ಕದು ಬೇಕಿತ್ತಪ್ಪ ಅಂದರೆ ಚಿಕ್ಕದು ತೊಗೋಬೋದು. ನಾನಿಲ್ಲಿ ಒಂಚೂರು ನಿಂಬೆಹಣ್ಣಿಗಿಂತ ಚಿಕ್ಕದಾಗುವಷ್ಟು ಹಿಟ್ಟು ತೊಗೊಂಡು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊತಿದ್ದೀನಿ. ಈ ಹಿಟ್ಟನ್ನ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವೊಬ್ರಿಗೆ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾಡಿಬಿಡ್ತಾರೆ, ಎಕ್ಸ್ಪೀರಿಯನ್ಸ್ ಇಲ್ದರಿಗೆ ಸ್ವಲ್ಪ ಕಿರಿಕಿರಿ ಆಗುತ್ತೆ ಮತ್ತು ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಹಾಗಂತ ಪೂರ್ತಿ ಗಟ್ಟಿ ಮಾಡ್ಲಿಕ್ಕೆ ಹೋಗಬೇಡಿ. ನೋಡ್ರಿ, ಇವಾಗ ಒಂದೊಂದೇ ಗಾರ್ಗೆನ ಈ ಥರ ಬಿಡ್ತಾ ಹೋಗ್ತಿದ್ದೀನಿ. ಬಟ್ ನೀವು ಗಾರ್ಗೆ ಒಂದ್ರ ಪಕ್ಕ ಒಂದು ಬಿಟ್ಟಾಗ ಒಂದಕ್ಕೊಂದು ಅಂಟ್ಕೊಳೋ ಚಾನ್ಸಸ್ ಇರುತ್ತೆ. ಒಂದೊಂದೇ ಗಾರ್ಗೆನ ಈ ಥರ ತಿರುವಿ ಹಾಕ್ತಾ ಇರಬೇಕು. ಯಾರಾದರೂ ಇಬ್ಬರಿದ್ರೆ ಓಕೆ, ಒಬ್ಬರು ಬಿಡೋರಿದ್ರೆ ಒಬ್ರು ಈ ಥರ ಟರ್ನ್ ಮಾಡೋರಿದ್ರೆ ಚೆನ್ನಾಗಿರುತ್ತೆ. ಬಟ್ ಒಬ್ಬರೇ ಇತ್ತಪ್ಪ ಅಂದರೆ ಒಂದೊಂದೇ ಗಾರ್ಗೆನ ಮಾಡ್ತಾ ಹೋಗಿ. ನಿಮಗೆ ಅಕಸ್ಮಾತ್ ಹಿಟ್ಟಲ್ಲಿ ಏನಾದರೂ ಸ್ವೀಟಿನ ಅಂಶ ಕಡಿಮೆ ಇತ್ತಪ್ಪ ಅಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಕಾಸ್ಕೊಂಡು ಬೆಲ್ಲ ಆರಿದ ಮೇಲೆ ಮತ್ತೆ ಹಾಕ್ಕೋಬೋದು. ಮತ್ತೆ ಏನಾದರೂ ಅಕಸ್ಮಾತ್ ತೆಳು ಆಯ್ತಂದರೆ ಹಿಟ್ಟು ಕೂಡ ಹಾಕ್ಕೋಬೋದು. ಬಟ್ ಸಿಹಿನ ನೀವು ನೋಡಿ ಮೆಜರ್ಮೆಂಟ್ ತೊಗೊಳ್ಳಿ. ಮತ್ತು ಗಾರ್ಗೆ ಸಪ್ಪೆ ಆಯ್ತಂದರೆ ಅಷ್ಟು ಚೆನ್ನಾಗಿರಲ್ಲ, ಹಂಗಾಗಿ ಇನ್ನೂ ಸ್ವಲ್ಪ ಬೇಕಾದರೂ ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಬಟ್ ಅದನ್ನ ಕರಗಿಸ್ಕೊಂಡೇ ಹಾಕ್ ಹಾಕಬೇಕಾಗುತ್ತೆ. ಇದ್ರ ಜೊತೆ ನೀವು ಅಕಸ್ಮಾತ್ ನಿಮಗೆ ಕಂಟಿನ್ಯೂ ಮಾಡಿ ಗಾರ್ಗೆ ಜಾಸ್ತಿ ಮಾಡಿ ನಿಮ್ಗೆ ಸಾಕಾಯ್ತಪ್ಪ ಅಂದರೆ ಆ ಹಿಟ್ಟನ್ನ ಹಾಗೆ ಎತ್ತಿಟ್ಬಿಡ್ಬೋದು. ಫ್ರಿಜ್ಜೇ ಬೇಕಂತ ಏನಿಲ್ಲ, ಹಾಗೆ ಎತ್ತಿಟ್ಟರೆ ನಿಮ್ಗೆ ಯಾವಾಗ ಬೇಕಾದ್ರೂ ಅವಾಗೆ ಗಾರ್ಗೆ ಮಾಡ್ಕೋಬೋದು. ಇದ್ರ ಜೊತೆ ಹೆಸರು ಕಾಳು ಸಖತ್ತಾಗಿರೋ ಕಾಂಬಿನೇಷನು. ನಮ್ಮ ಕಡೆ ಎಲ್ಲ ಪಂಚಮಿಗೆ ಈ ಡಿಶ್ನ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಹೆಸರು ಕಾಳು ಮತ್ತು ಗಾರ್ಗೆನ ನಾವು ಪಂಚಮಿ ಹಬ್ಬದ ದಿನ ನಾಗಪ್ಪಂಗೆ ಎಡೆ ಮಾಡ್ಕೊಂಡು ಹೋಗ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ಸ್ವೀಟು.
ಸ್ವಲ್ಪ ಕ್ವಾಂಟಿಟಿಯಿಂದನೇ ಈ ರೆಸಿಪಿನ ಟ್ರೈ ಮಾಡಿ. ನಿಮ್ಗೆ ಏನಾದರೂ ಚೆನ್ನಾಗಿ ಬಂದಿತ್ತಪ್ಪ ಅಂದರೆ ಮತ್ತೆ ಟ್ರೈ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಒಮ್ಮಿಂದೊಮ್ಮೆಲೆ ನೀವು ಅರ್ಧ ಕೆ ಜಿ ಹಿಟ್ಟು ಒಂದು ಕೆ ಜಿ ಹಿಟ್ಟು ಕಲಸ್ಲಿಕ್ಕೆ ಹೋಗಬೇಡಿ. ಕರೆಕ್ಟಾಗಿ ಒಂದು ಯಾವುದಾದ್ರೂ ಒಂದು ಬೌಲ್ ಮೆಜರ್ಮೆಂಟಿಂದ ಈ ಸ್ವೀಟ್ನ ಟ್ರೈ ಮಾಡಿ. ಅಕಸ್ಮಾತ್ ಗಟ್ಟಿ ಆಯ್ತಂದರೆ ಇನ್ನೂ ಸ್ವಲ್ಪ ಬೆಲ್ಲನ ಕರಗಿಸಿ ಹಾಕ್ಕೊಬೋದು, ಅಂದರೆ ಸ್ವೀಟ್ ಕಡಿಮೆ ಇದ್ದರೆ. ಇಲ್ಲ ಸ್ವೀಟ್ ಕರೆಕ್ಟ್ ಇತ್ತು, ಪೂರ್ತಿ ಗಟ್ಟಿ ಇತ್ತಪ್ಪ ಅಂದರೆ ಒಂಚೂರು ನೀರು ಹಾಕ್ಕೊಂಡು ಬೇಕಾದರೂ ಕಲಿಸ್ಕೋಬೋದು. ಅಕಸ್ಮಾತ್ ನಿಮ್ಮದು ಭಾಳ ತೆಳು ಆಯ್ತಪ್ಪ ಅಂದರೆ ಒಂಚೂರು ಹಿಟ್ಟು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಯಾವ ಥರ ಬೇಕಾದ್ರೂ ಈ ಸ್ವೀಟ್ನ ಕನ್ವರ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಬಟ್ ನೀವು ಕರೆಕ್ಟಾಗಿ ಹಾಕ್ಕೊಳ್ಳಿ. ಹಾಕ್ಕೋಬೇಕಂದ ತಕ್ಷಣ ಎಲ್ಲ ಜಾಸ್ತಿ ಜಾಸ್ತಿ ಹಾಕ್ಕೊಂಬಿಟ್ರೆ ಮತ್ತೆ ತೆಳು ಆಯ್ತಂದರೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಹಂಗಾಗಿ ನೀಟಾಗಿ ನೆನ್ಪಿಟ್ಕೊಂಡು ಈ ಸ್ವೀಟ್ನ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಸಕ್ಕ ಸಾಫ್ಟ್ ಇರುತ್ತೆ. ಒಮ್ಮೆ ಟ್ರೈ ಮಾಡಿ, ನಿಮಗೆ ಪದೇ ಪದೇ ಮಾಡಬೇಕಪ್ಪ ಈ ಸ್ವೀಟ್ನ ಅಂತ ಅನಿಸುತ್ತೆ. ಸಕ್ಕ ಸಾಫ್ಟ್ ಇರುತ್ತೆ ಮತ್ತು ಅಷ್ಟೇ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಇವತ್ತಿನ ರೆಸಿಪಿ ಇಷ್ಟ ಆಗಿ ಈ ರೆಸಿಪಿನ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.